ಹೆಂಗಿದೆ ಸರ್?
ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ತುಂಬಾ ನನಗೆ ನಿಮ್ಮ ಬಗ್ಗೆ, ಸಿಂಬು ಬಗ್ಗೆ ಖುಷಿ ಏನು ಅಂದ್ರೆ, ನೀವೇನ್ ಮಾಡಿದ್ದೀರಿ ಗೊತ್ತಾ? ಎಲ್ಲ ಮೊಬೈಲ್ ಗೇಮ್ ಅಂತ ಕೂತಿರ್ತಾರೆ. ಅವ್ರಿಗೆ ವರ್ಕ್ ಇದು ನಾರ್ಮಲ್ ಗೇಮ್ ಆಡೋ ಅಭ್ಯಾಸವೇ ಇಲ್ಲ. ಒಂದು ಒಳ್ಳೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದೀರಾ, ತುಂಬಾ ಖುಷಿ ಆಯ್ತು. ಇಷ್ಟೇ ಇಷ್ಟುದ್ದ ಇತ್ತು ಹಪ್ಪಳ ಕೊಟ್ಟಾಗ, ಹಾಕ್ ನೋಡಿದ್ರೆ ಇಷ್ಟುದ್ದ ಹಪ್ಪಳ ಐತೆ. ಡೆಲ್ಲಿ ಹಪ್ಪಳ ಅಣ್ಣ, ಇಷ್ಟುದ್ದ ಇತ್ತು, ಹಳ್ಳಿ ಹಪ್ಪಳ ತರ ಇತ್ತು. ಹಾಕಿದ್ಮೇಲೆ ಇದು ಡೆಲ್ಲಿ ಹಪ್ಪಳ ಆಗೋಗೈತೆ.
ಸರ್, ವರ್ಷಕ್ಕೆ ಒಂದ್ಸತಿ ಊರಿಗೆ ಹೋಗ್ತೀವಿ ಸರ್. ಎಲ್ಲ ಬೆಂಗಳೂರು ಬರ್ತೀವಲ್ವಾ, ಊರಲ್ಲಿ ಹೋಗಿ ಜಾತ್ರೆ ಫೀಲ್ ಬರ್ಬೇಕು ಸರ್. ಇಲ್ಲಿ ಬಂದ್ರೆ ಎಲ್ಲಾರು ಬಂದ್ರೆ ಒಂಥರ ಖುಷಿಯಾಗಿರ್ಬೇಕು, ಆಕ್ಟಿವಿಟಿ ಎಂಜಾಯ್ಮೆಂಟ್ ಮಾಡ್ಬೇಕು ಸರ್. ಆ ತರ
ನನಗಿನ್ ಚೆನ್ನಾಗಿ ನೀವೇ ಹೇಳ್ತೀರಪ್ಪ. ಸಖತ್ ಆಕ್ಟಿಂಗ್ ಮಾಡ್ತಾ ಕಣಣ್ಣ, ಕಲಾವಿದ ಕಣಣ್ಣ.
ಇಲ್ಲ ಸರ್, ನಿಮ್ಗಿಂತ ನಾವು ಬರಲ್ಲ ಸರ್, ನಿಮ್ಮಿಂದ ಬೆಳಿಬೇಕು ಸರ್ ಸ್ವಲ್ಪ ಗುರುಗಳು.
ಅಣ್ಣ, ಗಂಡಸರು 20 ವರ್ಷ ಆದ್ಮೇಲೆ, 21 ವರ್ಷ ಆದ್ಮೇಲೆ ಬೆಳೆಯಲ್ಲ, ಇಷ್ಟೇ ಹೈಟು.
ಅದಕ್ಕೆ ಹಾಗೆ ಆಯ್ತು ಸರ್, ನಮ್ದು ಖಂಡಿತ ಸರ್.
ದುಡ್ಡಲ್ಲಿ ಬೆಳೀರಿ. ತುಂಬಾ ಖುಷಿ ಆಯ್ತು.
ಅದೇ ಸರ್, ಜಾತ್ರೆಯಲ್ಲಿ ಬರ್ದಂಗೆ ಬನ್ನಿ ಎಲ್ಲಾರು.
ನೀನ್ ನಿಲ್ಸೋದೇ ಇಲ್ಲ ಈ ಅಪ್ಪ, ನಮ್ಮನ್ನೇ ಬಿಡೋದೇ ಇಲ್ಲ ಮಾತಾಡಕ್ಕೆ.
ಸರ್ ಮಾತಾಡಿ ಸರ್.
ನಾನು ಬೇರೆಯವ್ರು ಮಾತಾಡಕ್ ಬಿಡಲ್ಲ ಅಂತ ಇಂಡಸ್ಟ್ರಿ ನನ್ ಬೈತಾರೆ, ನೀನ್ ನನ್ ಮಾತಾಡಕ್ಕೆ ಬಿಡಲ್ಲ, ಏನ್ ಮಾಡ್ಬೇಕು ನಿನ್ನ?
ಸರಿ ಸರ್, ಮಾತಾಡಿ ಸರ್.
ವಂಡರ್ಫುಲ್ ಎಕ್ಸ್ಪೀರಿಯನ್ಸ್, ತುಂಬಾ ಖುಷಿ ಆಯ್ತು ಸಿಂಬು ಅಂಡ್ ನಿಮಗೂ ಧನ್ಯವಾದ. ತಿಂಡಿ ಆಯ್ತು, ಸುಮ್ನೆ ಹಿಂಗಂತೆ ಧನ್ಯವಾದ ಅಂದ್ರೆ ಆ ಕಡೆ ನಿಲ್ಸ್ಬೇಡಿ.
ಖಂಡಿತ.
ಎಲ್ಲಾ ಗೇಮ್ಸ್ ನ ಆಡೋದ್ರ ಜೊತೆಗೆ ಒಂದು ಹೊಸ ಖುಷಿ ಕೊಟ್ರಿ, ನನಗೆ ನಿಜವಾಗ್ಲೂ ಖುಷಿ ಆಯ್ತು. ತುಂಬಾ ತುಂಬಾ ಖುಷಿ. ನೀವು ಬಂದು ಫಸ್ಟ್ ಕರೆದಾಗ ನನಗೆ ಇವ್ರು ನನ್ನ ಟೀಮ್ ಅವ್ರನ್ನ ಕರೆದಾಗ, ಎಲ್ಲಿ ಚಿಕ್ಕ ವಯಸ್ಸಲ್ಲಿ 20 ವರ್ಷದ ಹಿಂದೆ ಆಡಿದ್ದೀವೆಲ್ಲ, ನಿಜವಾಗ್ಲೂ ಅವಕಾಶ ಆಗೇ ಇರಲ್ಲ. ನನಗೆ ಅವಕಾಶನ ತಂದ್ಕೊಡೋದಕ್ಕೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ thanks, ಧನ್ಯವಾದ. ದಯವಿಟ್ಟು ಫ್ಯಾಮಿಲಿ ಮಿಸ್ ಮಾಡ್ಕೊಳ್ಳದೆ ಯಲಹಂಕಕ್ಕೆ ಬನ್ನಿ. ನೀವು ಏನ್ ಗೊತ್ತಾ, ಯಾವ್ದೋ ಮೂವಿ ನೋಡಕ್ ಹೋದ್ರೆ ಒಂದ್ ಸಲಕ್ ಹೋದ್ರೆ ಈಗ 5,000 2,000 ಬೇಕು ಒಂದ್ ಫ್ಯಾಮಿಲಿ ಒಂದ್ ಶೋ ನೋಡಕ್. 3-4 ಜನ ಶೋ ನೋಡಕ್ ಹೋದ್ರೆ 2,000 ಬೇಕು. ತೃಪ್ತಿಯಿಂದ 70 ರೂಪಾಯಿ ಟಿಕೆಟ್ ಕೊಟ್ಟು ತೃಪ್ತಿಯಾಗಿ ಆಟ ಆಡ್ಕೊಂಡು ಖುಷಿಯಾಗಿ ಮನ ಮಂದಿಯೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗುವಂತ ಆಟ. ಅಬ್ಬಾ, ನಾನಂತೂ ಸಖತ್ ಎಂಜಾಯ್ ಮಾಡಿದೀನಿ. ನೀವೆಲ್ಲರೂ ಬನ್ನಿ, ಮಿಸ್ ಮಾಡ್ಕೋಬೇಡಿ. ನಾನಂತೂ ಸಖತ್ first of all thank you, ತುಂಬಾ ಖುಷಿ ಆಯ್ತು. ತಿನ್ಬಿಟ್ಟು ಮಿಕ್ಕಿದ್ದು ಹೇಳ್ತೀನಿ.
ಸರ್, ನ್ಯೂ ಇಯರ್ಗೆ ಒಂದು ಈ ಎಕ್ಸಿಬಿಷನ್ ಬನ್ನಿ. ಹೆಸರು ಹೇಳಪ್ಪ ಗುರು.
KPS Star Fire Amusement, Kogilu cross, Yelahanka bypass ಅಲ್ಲಿ ಪಕ್ಕದಲ್ಲೇ ಇದೆ ಸರ್. ಬಸ್ ಫೆಸಿಲಿಟಿ ಸೂಪರ್ ಆಗಿದೆ. ಎಲ್ಲ ಬರಕ್ಕೆ ಹೋಗಕ್ಕೆ ಚೆನ್ನಾಗಿ.
KPS amusement ಇದು
Star Fire Amusement, Star Fire ಬರ್ಬೇಕು ಸರ್.
ಹೊಸ ವರ್ಷ ಏನ್ ಮಾಡ್ತೀರಾ? ಕುಡ್ದ್ಬಿಟ್ಟು ಸುಮ್ಮನೆ ನೀನ್ ಬೇಕೇನೋ, ನೀನೇ ತಿನ್ನೋ, ನೀನ್ ಅರ್ಧ ತಗೋ, ಬಾಯ್ಲಿ ನೀನ್ ತಗೋ,
ತಗೋ ತಗೋ
ಕೈ ಅಡ್ಡ ಬರ್ಬೇಡ್ರಿ.
ತಗೋ ಅರ್ಧ ತಗೋ.
ತಗೊಂಡೋಗಿ.
खाओ खाओ, नहीं खाता तुम्हें.
Thank you sir.
ತಗೋ.
ಸೈಲೆನ್ಸ್.
ಫಸ್ಟ್ ಒಂದ್ ನಿಮಿಷ. ನ್ಯೂ ಇಯರ್ಗೆ ಏನ್ ಮಾಡ್ತೀರಪ್ಪ ನೀವೆಲ್ಲ? ಕುಡಿದ್ಬಿಟ್ಟು ಕ್ವಾರ್ಟರ್ ಹೊಡ್ಕೊಂಡು ಕಣ್ ಬಿಟ್ಕೊಂಡು 12:30 ಮಾರನೇ ದಿನ ಎದ್ದೇಳೋದಲ್ಲ ಹೊಸ ವರ್ಷ. ನಿಜವಾಗ್ಲೂ ಹೊಸ ವರ್ಷಕ್ಕೆ ಬೆಸ್ಟ್ ಏನ್ ಗೊತ್ತಾ? ಮನೆ ಮಂದಿ ಕರ್ಕೊಂಬಂದು ಎಂಜಾಯ್ ಮಾಡಿ. ಎಲ್ಲೋ ಕುಡಿದ್ಬಿಟ್ಟು ಎಲ್ಲೋ ನೋಡ್ತೀರಾ, ಬಿಗ್ ಹೊಸ ವರ್ಷ ಆದ್ಮೇಲೆ ಮಾರನೇ ದಿನ ಈ ಯೂಟ್ಯೂಬ್ ಬಂದ್ಮೇಲೆ ನೋಡ್ತೀವಿ, ಅಲ್ಲಿ ಯಾರೋ ಒಬ್ರು ಹುಡುಗ ಹುಡುಗಿ ಕುಡ್ಕೊಂಡು ನಿಂತಿರ್ತಾರೆ ಹಿಂಗ್ ಅನ್ಕೊಂಡು. ಅದು ಬಿಟ್ಬಿಡಿ, ಆರಾಮಾಗಿ ಇಲ್ಲಿ ಬಂದು ಎಂಜಾಯ್ ಮಾಡಿ. ಫ್ಯಾಮಿಲಿ ಸಮೇತ ಮನ್ಸಿಗೆ ರಿಲ್ಯಾಕ್ಸ್ ಆಗುತ್ತೆ, ತೃಪ್ತಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ. ಅದು ಬಿಟ್ಟು ದೇಹಕ್ಕೆ ಮನ್ಸಿಗೆ ಹಿತವಾದ್ದು, ಖುಷಿಯಾದ ನಿಮ್ ಸಂತೋಷ ನಿಜವಾಗ್ಲೂ ಇಲ್ಲಿ ಬಂದು ಹೋದ್ರೆ ಸಖತ್ ಎಂಜಾಯ್ ಮಾಡ್ತೀರಾ ಬ್ರದರ್. ಸೀರಿಯಸ್ಲಿ ನಾವು ಒಂದು ಸಿನಿಮಾಗೂ ಇಷ್ಟು ವಿಶ್ ಮಾಡಲ್ಲ, ಒಂದು 30 ಸೆಕೆಂಡ್ ಆಯ್ ಆಲ್ the best, ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ. ಬಟ್ ಇಲ್ಲಿ ಬಂದ್ಮೇಲೆ ನನಗೆ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ತಂದ್ಕೊಂಡಿದ್ದೀನಪ್ಪ, ನಾನು ಅದಕ್ಕೆ thanks. 20 ವರ್ಷ ನಂಗೆ ಅವಕಾಶವೇ ಸಿಗ್ಲಿಲ್ಲ. ಸುಮ್ಮನೆ ನಿಂತ್ಕೊಳ್ಳಲ್ಲ ಅವ್ನು ಯಾವನವ.
ಏ ಮಂಜು.
ಏಯ್, ಸುಮ್ಮನೆ ನಿಂತ್ಕೊ, ಹೊಡೆದು ಬಿಡ್ತೀನಿ ಆಮೇಲೆ.
ಸರ್, ಎಕ್ಸಿಬಿಷನ್ ನೇಮ್ ಹೇಳಿ.
KPS Star Fire Amusement ಅಂತ, KPS Star Fire Amusement ಅಂತ ಯಲಹಂಕದಲ್ಲಿದೆ. ಮಿಸ್ ಮಾಡದೆ ಬನ್ನಿ. ಎಲ್ಲಿ? ಕೋಗಿಲ್ ಕ್ರಾಸ್ ಸಿಗ್ನಲ್ ಅಲ್ಲಿ, ಉಡುಪಿ ಗ್ರ್ಯಾಂಡ್ ಆಪೋಸಿಟ್, ಯಲಹಂಕದಲ್ಲಿ. ಮಿಸ್ ಮಾಡದೆ ಬನ್ನಿ, ದಯವಿಟ್ಟು ಹೇಳ್ತೀನಿ ಕೇಳಿ. ನಿಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನ ಕಳ್ಕೊಬೇಡಿ. ನೀವು ಒಂದ್ಸಲ ಲೈಫಲ್ಲಿ 7ನೇ ಕ್ಲಾಸ್ ಹುಡುಗನ್ ಥರ ಕಾಲೇಜ್ ಬ್ಯಾಗ್ ಹಾಕೋಕೆ ಹೋಗೋಕ್ಕಾಗ್ದ ಆಗಲ್ಲ. ಬಟ್ ಈ ಮೆಮೊರೀಸ್ ಎಲ್ಲ ಇಲ್ಲಿ ರೀಕಾಲ್ ಮಾಡ್ಬೋದು. ನಾನು ತುಂಬ ಎಂಜಾಯ್ ಮಾಡಿದ್ದೀನಿ, ಸಖತ್ ಖುಷಿ ಇದೆ. ಮಕ್ಕಳಿಗೆ ಅಂತ ಅವ್ರಿಗೆ ಸ್ಪೆಷಲ್ ಗೇಮ್ಸ್ ಇದೆ, ವಾಟರ್ ಗೇಮ್ಸ್ ಎಲ್ಲ. ಸೊ ಖುಷಿ ಆಯ್ತು. ಏ, ಬರ.